ಶ್ರೀಮದ್ಭಾಗವತ ತೃತೀಯ ಸ್ಕಂಧವನ್ನು ಶ್ರೀ ಶುಕಾಚಾರ್ಯರವರು ವಿದುರ ಮೈತ್ರೇಯ ಸಂವಾದ ನಿಮಿತ್ತಕವಾಗಿ ಪ್ರಾರಂಭ ಮಾಡುತ್ತಾ ಇದ್ದಾರೆ. ಪ್ರಥಮತಃ ಶ್ರೀ ವಿಜಯಧ್ವತೀರ್ಥ ಶ್ರೀಪಾದಂಗಳವರು ವ್ಯಾಖ್ಯಾನವನ್ನು ಮಾಡುತ್ತಾ ಮಂಗಳವನ್ನು ಮಾಡುತ್ತಾ ಇದ್ದಾರೆ. ವಿಠ್ಠಲ ದೇವರಿಗೆ ಮಹಾನುಭಾವರು ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಎಲ್ಲೀಲಾಜಮರಾಶಿನೋ ನಮಹರಿ ಸ್ನಾನಕ್ಷಮಾಣಾಂ ಸಂಸಾರೋದಧಿ ಆಶು ಶುಷ್ಯತಿ ತರಾಂ ಅಗ್ನಿಯುಕ್ತ ಶುಷ್ಕೈಭವತಿ ಯಸ್ಮಾದ್ವಿಶ್ವಮಶೇಷಮುದ್ಭವತಿ ಯಸ್ತತ್ವಂ ಪರಂ ಯೋಗಿನಾಂ ಶ್ರೀಮಂತಂ ತಮುಪಾಸ್ಮಹೇ ಸುಮನಸಾಂ ಇಷ್ಟಪ್ರದಂ ವಿಠಲಂ. ವಿಠಲನನ್ನ ಉಪಾಸನೆ ಮಾಡತಕ್ಕ ಮಹಾನುಭಾವರು ಆ ವಿಠಲ ಹೇಗಿದ್ದಾನೆ? ಶ್ರೀ ವಾದಿರಾಜರು ವರ್ಣನೆ ಮಾಡಿದರು ಪಂಢರಾಪುರದ ವಿಠಲನನ್ನ. ಪಾಪಾವಲೀ ಪಾಟನ ಪಟ್ವಪಂಗ ಶ್ರೀಪಾಣಿ ಪದ್ಮಾಂಕಿತ ಜಾನುಜಂಘ ಗೋಪಾಲಬಾಲ ಕೃಪಯಾ ಸ್ವಯಂ ಶ್ರೀ ಪಾಂಡುರಂಗೋ ಭವತು ಪ್ರಸನ್ನ. ಪಾಪಾಪನೋದನಪಟು ಪ್ರಿಯಭೃತ್ಯಭೃಂಗೈಃ ಪೀಪೀಯಮಾನ ಶುಭಸುಂದರ ತಾರಸಾರ್ದ್ರಂ ತಾಪತ್ರಯೋಪಶಮನಂ ಕರುಣಾರ್ಕವರ್ಣಂ ಗೋಪಾಲಬಾಲ ಚರಣಾಂಬುರುಹಂ ಶ್ರಿತೋಸ್ಮಿ. ವಿಠ್ಠಲದೇವರು ನದಿ ತೀರದಲ್ಲಿ ವಾಸ ಮಾಡಿ ಸಜ್ಜನರಿಗೆಲ್ಲ ಶಿಕ್ಷಾವನ್ನು ಮಾಡ್ತಾ ಇದ್ದಾರೆ. ಸುಜನರಿಗೆಲ್ಲ ಎಂಥ ಶಿಕ್ಷಾ? ತೀರೇ ಸತ್ಸರಿತಃ ತಿರಸ್ಕೃತಧನಾಸಕ್ತಿ ವಿರಕ್ತಿ ಪ್ರಿಯ ಪಾದಾಂಭೋಜಮದಂ ಮದಂಕಸಹಿತಃ ಸಂಚಿಂತೆಯ ಅಂತರ್ಹೃದಿ. ನದಿ ತೀರದಲ್ಲಿ ವಾಸ ಮಾಡಿ ಈ ನನ್ನ ಪಾದಾರವಿಂದವನ್ನ ಚಿಂತನೆ ಮಾಡುವುದು ಜೀವ.
ಪಶ್ಚಾತ್ತೇ ಕಡಿಮಾತ್ರ ಏವ ಭವಿತಾ ಸಂಸಾರವಾರ್ಧಿ. ಸಂಸಾರ ಸಮುದ್ರ ಒಂದು ಟಂಕದ ಉದ್ದ ಬರುತ್ತದೆ, ನಡೆದುಕೊಂಡು ಹೊರಟೋಗಬಹುದು ನೀವು. ನಚೇತ್ ಶಿಕ್ಷಾಮಿ, ಹಾಗೆ ಮಾಡದೇ ಇದ್ದರೆ ನಿಮಗೆ ಶಿಕ್ಷೆ ಮಾಡ್ತೀರಿ ಅಂತ ಕೈಯೊಳಗೆ ಒಂದು ಕೋಲನ್ನು ಹಿಡ್ಕೊಂಡಿದ್ದಾರಂತೆ ಪಾಂಡುರಂಗ. ನಚೇತ್ ಶಿಕ್ಷಾಮೀತಿ ಲಕ್ಷಣ ಕ್ರಮ ಹೇಗೆ ತೋರಿಸ್ತಾ ಇದ್ದಾರೆ. ಸ್ವಾವಸ್ಥೆಯ ವಿಠಲಃ ನಚೇತ್ ಶಿಕ್ಷಾಮೀತಿ, ಶಿಕ್ಷಾ ಮಾಡೇ ಮಾಡ್ತೀನಿ ಅನ್ನೋ ಕ್ರಮವನ್ನು ತೋರಿಸಬೇಕಾದರೆ ತೀರೇ ಸತ್ಸರಿತಸ್ಥಿರಸ್ಕೃತ ಸನಾಸಕ್ತಿ ವಿರಕ್ತಿ ಪ್ರಿಯ ಪಾದಾಂಭೋಜಮಿದಂ ಮದಂಗ ಸಹಿತ ಸಂಚಿಂತಯಂತರ್ಹೃದಿ ಪಶ್ಚಾತ್ತೇ ಕಟಿಮಾತ್ರೇವ ಭವಿತಾ ಸಂಸಾರವಾರ್ಜ್ಯನ್ನ ಚೇತ್ ಶಿಕ್ಷಾಮೀತಿ ಲಕ್ಷಯತಿ ಅನುದಿನಂ ಸ್ವಾವಸ್ಥೆಯ ವಿಠಲಃ. ತೃತೀಯ ಸ್ಕಂಧಕ್ಕೆ ವ್ಯಾಖ್ಯಾನ ಮಾಡಬೇಕಾದರೆ ವಿಠಲನ ಅನುಗ್ರಹ ಬೇಕು ಅಂತ ತಮ್ಮ ಸಂಸ್ಥಾನದ ಉಪಾಸ್ಯಮೂರ್ತಿಯಾದ ಶ್ರೀ ವಿಠಲನನ್ನು ಪ್ರಾರ್ಥಿಸಿ ಅಗಾಧ ಶ್ರೀಮದ್ಭಾಗವತ ಜಲರಾಶೋ ಮಣಿಗಣಂ ತೃತೀಯ ಸ್ಕಂಧೋದಭ್ರಮಂ ಅನವಗಾಹಂ ಮೃಗಯತಿ ನಿಮಜ್ಜೋನ್ಮಜ್ಜಾರ್ಥೇ ಅನುಪದಮನುರಕ್ತೆ ಅವನಧಿಯಃ ಕೃಪಾಲೇಶಂ ಸಂತಃ ಖಲು ವಿದಸತಾಂ ಮಯಿ ಅನುಪದಂ. ಅಗಾಧವಾದ ಶ್ರೀಮದ್ಭಾಗವತ ಎಂಬತಕ್ಕ ಸಮುದ್ರದಲ್ಲಿ ಈ ತೃತೀಯ ಸ್ಕಂಧ ಎಂಬುದು ಸುಳಿಯಿರತಕ್ಕ ಸ್ಥಳ. ಅದರೊಳಗೆ ಮುಳುಗಿ ರತ್ನಗಳನ್ನೆಲ್ಲ ತೆಗೆಯಬೇಕಾಗಿದೆ. ದೊಡ್ಡವರೆಲ್ಲ ಅನುಗ್ರಹ ಮಾಡಿರಿ ಎಂಬುದಾಗಿ ಪ್ರಾರ್ಥನೆ ಮಾಡಿದ್ದಾರೆ. ಈಗ ಶ್ರೀ ಶುಕಾಚಾರ್ಯರು ಪರೀಕ್ಷಿದ್ರಾಜರ ಪ್ರಶ್ನಾನುಸಾರ ವಿದುರ ಮೈತ್ರೇಯ ಸಂವಾದವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ತೃತೀಯ ಸ್ಕಂಧ ಪ್ರಾರಂಭ. ರಾಜಾಧಿರಾಜ ಗುರು ಸಾರ್ವಭೌಮ ಗೋವಿಂದ ಗೋವಿಂದ. ಗುರುಗಳ ಅನುಗ್ರಹವನ್ನು ಸಂಪಾದನೆ ಮಾಡಿಯೇನೆ ಶ್ರೀಮದ್ಭಾಗವತ ತೃತೀಯ ಸ್ಕಂಧವನ್ನು ಮನನ ಮಾಡಬೇಕು. ಆದ್ದರಿಂದ ಪದೇ ಪದೇ ರಾಜಾಧಿರಾಜ ಗುರು ಸಾರ್ವಭೌಮ ಗೋವಿಂದ ಅಂತ ಹೇಳತಕ್ಕ ಉದ್ದೇಶ ಕ್ಷಣ ಕ್ಷಣದಲ್ಲಿ ಗುರು ಅನುಗ್ರಹವಾಗುವುದಕ್ಕೋಸ್ಕರ ಅಂತ ತಿಳಿಯಬೇಕು ಸಜ್ಜನರೆಲ್ಲ. ಪ್ರಕೃತ ಶ್ರೀ ಶುಕ ಉವಾಚ ಏವಮೇತತ್ಪುರಾ ಪೃಷ್ಟೋ ಮೈತ್ರೇಯೋ ಭಗವಾನ್ ಕಿಲ ಕ್ಷತ್ರಾವನಂ ಪ್ರವಿಷ್ಟೇನ ತ್ಯಕ್ತ್ವಾ ಸ್ವಗೃಹವೃದ್ಧಿಮತ್ ಯದಾ ತ್ವಯಂ ಮಂತ್ರಕೃದ್ಧಃ ಪರಮಾತ್ಮ ನಿಮಗೆಲ್ಲ ಅನುಗ್ರಹ ಮಾಡಿದ್ದಾನಲ್ಲಪ್ಪ ಪರೀಕ್ಷಿದ್ರಾಜ, ನಿಮ್ಮ ಹಿರಿಯರ ಮನೆಯೊಳಗೆ ಪರಮಾತ್ಮ ಎಂಥೆಂಥ ಕಾರ್ಯಗಳನ್ನು ಮಾಡಿದ್ದಾನೆ ಗೊತ್ತೇನು? ಸಾರಥ್ಯ, ಪಾರ್ಷದ, ಸೇವನ, ಸಖ್ಯ, ದೌತ್ಯ, ವೀರಾಸನ, ಅನುಗಮನ, ಸ್ತವನ, ಪ್ರಣಾಮೈ 9 ಕೆಲಸವನ್ನು ಪಾಂಡವರ ಮನೆಯೊಳಗೆ ಶ್ರೀಕೃಷ್ಣ ಪರಮಾತ್ಮ ಮಾಡಿದ್ದಾನೆ. ಆದರೆ ವಿದುರರು ತೀರ್ಥಯಾತ್ರಕ್ಕೆ ಹೊರಟಾಗ ಮೈತ್ರೇಯರಿಗೂ ವಿದುರರಿಗೂ ಹರಿದ್ವಾರದಲ್ಲಿ ಸಮಾಗಮವಾದಾಗ ನಡೆದ ದಿವ್ಯವಾದ ಸನ್ನಿವೇಶವೇ ಈ ತೃತೀಯ ಸ್ಕಂಧದ ವಿಷಯ ಮತ್ತು ಚತುರ್ಥ ಸ್ಕಂಧ ಅನ್ನುತ್ತಾರೆ. ಆಗ ಪರೀಕ್ಷಿದ್ರಾಜರು ಪ್ರಶ್ನೆ ಮಾಡುತ್ತಾರೆ, ಯದಾತ್ವಯಂ ಮಂತ್ರಕೃದ್ವಃ ಭಗವಾನ್ ಪರಮಾತ್ಮ ಉದ್ಯೋಗ ಪರ್ವದಲ್ಲಿ ಹೇಳಿದಂತೆ ಸಂಧಿಯ ಉದ್ಯೋಗಕ್ಕಾಗಿ ಹೊರಟಂತೆ ವಿಡಂಬನ ಮಾಡಿದರೂ ಯುದ್ಧದ ಉದ್ಯೋಗವೇ ಮಾಡಿದ್ದು ಹೊರತಾಗಿ ಬೇರೆ ಎಲ್ಲ. ವಿದುರರು ತೀರ್ಥಯಾತ್ರಾ ಹೊರಡಲು ಕಾರಣವೇನು ಅಂತ ಪರೀಕ್ಷಿದ್ರಾಜರು ಪ್ರಶ್ನೆ ಮಾಡಿದಾಗ, ಕುತ್ರ ಕ್ಷತ್ರುರ್ಭಗವತ ಮೈತ್ರೇಯೇಣ ಸಸಂಗಮಃ ಕದಾ ವಾ ಸಹ ಸಂವಾದಃ ಏತದ್ವರ್ಣಯನ ಪ್ರಭೋ ನಹ್ಯಲ್ಪಾರ್ಥೋದಯಸ್ತಸ್ಯ ವಿದುರಸ್ಯಾಹ ಮನಾತ್ಮನಃ ತಸ್ಮಿನ್ ವರೀಯಸಿ ಪ್ರಶ್ನಃ ಸಾಧುವಾದೋಪಬೃಂಹಿತಃ. ಪರೀಕ್ಷಿದ್ರಾಜರು ಕೇಳುತ್ತಾರೆ, ತೀರ್ಥಯಾತ್ರಕ್ಕೆ ಹೊರಡಬೇಕಾದ ಸನ್ನಿವೇಶ ಏನು ಬಂತು ಸ್ವಾಮಿ ಮಹಾನುಭಾವರಿಗೆ? ಎಲ್ಲಿ ಸಮಾಗಮವಾಯಿತು ವಿದುರರಿಗೂ ಅವರಿಗೂ? ಸಾಮಾನ್ಯರಲ್ಲ ವಿದುರರು, ವಿದ್ಯಾರಥೇರ್ ವಿದುರೋ ನಾಮತಸ್ಯ ಅಂದರು ಶ್ರೀಮದಾಚಾರ್ಯರು. ಅಪರೋಕ್ಷ ಜ್ಞಾನಿಗಳಾಗಿದ್ದಾರೆ ಮಹಾನುಭಾವರು, ಭಗವದನುಗ್ರಹಕ್ಕೆ ಮುಖ್ಯ ಪಾತ್ರರಾದವರು. ಪ್ರಕೃತ ವಿದುರರು ತೀರ್ಥಯಾತ್ರಕ್ಕೆ ಹೊರಡಲು ಕಾರಣವನ್ನ ಶ್ರೀ ಶುಕಾಚಾರ್ಯರವರು ಪರೀಕ್ಷಿದ್ರಾಜರಿಗೆ ಹೇಳ್ತಾ ಇದ್ದಾರೆ. ಈಗ ಶ್ರೀ ಶುಕ ಉವಾಚ ಯದಾತು ರಾಜ ಸ್ವಸುತಾನ ಸಾಧೂನ್ ಪುಷ್ಣಂ ಅಧರ್ಮೇಣ ವಿನಷ್ಟದೃಷ್ಟಿ ಭ್ರಾತೂ ಯವಿಷ್ಟಸ್ಯ ಸುತಾನ್ ವಿಬಂಧೂನ್ ಪ್ರವೇಶ್ಯ ಲಾಕ್ಷಾ ಭವನೇ ದದಾಹ. ಮೊದಲನೇ ಕಾರಣ, ವಾರಣಾವತ ಪಟ್ಟಣದಲ್ಲಿ ಪಾಂಡವರನ್ನು ಸುಡಿಸಬೇಕು ಅಂತ ಪ್ರಯತ್ನಪಟ್ಟ ಪಾಪಿ ದುರ್ಯೋಧನನನ್ನ ನನ್ನ ಮಗ ಅಂತ ಧೃತರಾಷ್ಟ್ರ ಮಹಾರಾಜರು ಅಭಿಮಾನ ಮಾಡಿದ್ದು ಒಂದು ಕಾರಣ. ಯದಾ ಸಭಾಯಾಂ ಕುರುದೇವ ದೇವ್ಯಾಃ ಕೇಶಾಭಿಮರ್ಶಂ ಸುತಕರ್ಮ ಗರ್ಹ್ಯಂ ನ ವಾರಯಾಮಾಸ ನೃಪಃ ಸ್ಪೃಶಾಯಾಃ ಅಶ್ರೀರಹರಂತ್ಯಾಃ ಕುಚಕುಂಕುಮಾನಿ.
ಸಭಾದಲ್ಲಿ ದ್ರೌಪದಿ ದೇವಿಯರು ಬಂದಿದ್ದಾರೆ. ಪಾಪಿ ದುಶ್ಯಾಸನ ದುರ್ಯೋಧನಾದಿಗಳು ನಗುತ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ದ್ರೌಪದಿ ದೇವಿಯರು ವಿಚಾರ ಮಾಡಿದರು, ಆಹಾ, ಎಂಥ ದುಷ್ಟ ಸಭಾ, ಸಜ್ಜನರು ಯಾರೂ ಇಲ್ಲವೇನು ಇಲ್ಲಿ ರಕ್ಷಣೆ ಮಾಡುವುದಕ್ಕೆ. ಯದ್ಯಪಿ ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ನಮ್ಮ ಸ್ವಾಮಿ ಇದ್ದಾನೆ, ಆದರೆ ಆ ಮಹಾಪ್ರಭುವನ್ನ ಶ್ರೀಕೃಷ್ಣ ಕೃಷ್ಣ ಸಖವೃಷ್ಟಿ ವೃಷಾವನಿಧ್ಯುಗ್ರಾಜನ್ಯ ವಂಶದಹನ ಅಮರವಂದ್ಯ ವೀರ್ಯ ಗೋವಿಂದ ಗೋದ್ವಿಜಸುರಾರ್ತಿಹರಾವತಾರ ಯೋಗೇಶ್ವರಾಖಿಲ ಗುರೋ ಭಗವನ್ ನಮಸ್ತೆ ಅಂತ ಕುಂತಿದೇವಿಯರು ಸ್ತೋತ್ರ ಮಾಡಿದಂತೆ ಅಮ್ಮನವರು ಆ ಕೃಷ್ಣ ದ್ವಾರಕಾವಾಸಿ ಕ್ವಾಸಿ ಎಲ್ಲಿದ್ಯೋ ಸ್ವಾಮಿ ಅಂತ ಜನಗಳು ಹೇಳ್ತಾ ಇದ್ದಾರೆ. ನೀನು ಸರ್ವತ್ರ ವ್ಯಾಪ್ತನಾಗಿದ್ದಿ ಎನ್ನುವುದನ್ನ ನನಗೆ ಜ್ಞಾನ ಕೊಟ್ಟಿದ್ದಿ ಸ್ವಾಮಿ. ಕಂಡ ಕಂಡಲ್ಲಿ ವಿಶ್ವರೂಪ ಕಾಂಬೋರೋ ಉಂಡು ಉಣಿಸಿದ್ದೆಲ್ಲ ನಿನ್ನ ಯಜ್ಞವೆಂಬುವರು. ಇದು ಭಾಗವತೋತ್ತಮರ ಲಕ್ಷಣ. ಅಂದ ಮೇಲೆ ದ್ರೌಪದಿ ದೇವಿಯರಿಗೆ ಪರಮಾತ್ಮ ಸರ್ವತ್ರ ವ್ಯಾಪ್ತ ಅನ್ನುವ ಜ್ಞಾನ ಇದ್ದೇ ಇದೆ. ಆದರೆ ಜನಗಳು ಈ ರೀತಿಯಾಗಿ ಅನ್ನುತ್ತಾರೆ ಸ್ವಾಮಿ ಅಂತ ದರ್ಶನ ಭಾಷಾ ಪರ್ವತಾನುವಾದವೇನೆ ದರ್ಶನ ಭಾಷಾ ಪ್ರಯುಕ್ತವಾಗಿ ಅದನ್ನು ಇಲ್ಲಿ ಸೂಚನೆ ಮಾಡ್ತಾ ಇದ್ದಾರೆ. ಯದಾ ಸಭಾಯಾಂ ಕುರುದೇವ ದೇವ್ಯಾಃ ಕೇಶಾಭಿವರ್ಷಂ ಸುತಕರ್ಮ ಗರ್ಹ್ಯಂ ನವಾರಯಾಮಾಸ ನೃಪಃ ಸ್ಪೃಶಾಯಾಃ ಅಸ್ರೈರ್ಹರಂತ್ಯಾಃ ಕುಚಕುಂಕುಮಹಾನೀ. ಅಮ್ಮನವರ ಕಂಠದಲ್ಲಿ ಏನು ಗಂಧ ಇತ್ತೋ, ಕಣ್ಣಿನಲ್ಲಿ ಬಂದ ನೀರಿನ ವೇಗದಿಂದ ಆ ಗಂಧ ಕೊಚ್ಚಿಕೊಂಡು ಹೋಗುತ್ತಾ ಇದೆ. ಅಂದರೆ ಪರಿಮಳ ಗಂಧಯುಕ್ತವಾದ ನೀರು ಸಭಾದಲ್ಲಿ ಹರಿಯುತ್ತಾ ಇದ್ದಾಗ ಕೂಡ ಧೃತರಾಷ್ಟ್ರ ಮಹಾರಾಜ ಯಾವಾಗ ಬೇಡ ಅಂತ ಸಮಾಧಾನ ಮಾಡಲಿಲ್ಲ ಪಾಪಿ ತನ್ನ ಮಗನಿಗೆ, ಇದು ಒಂದು ಕಾರಣ ಅನ್ನುತ್ತಾರೆ. ಪಾಂಡುನಂದನರ ಸತಿಯುಟ್ಟುದು ಅಕ್ಷಯವಾಗಲಿ ಎಂಬುದಾಗಿ ಆ ಪರಮಾತ್ಮನ ಮಹಾತ್ಮ್ಯವನ್ನ ಸೂಕ್ಷ್ಮವಾಗಿ ವಿಚಾರ ಮಾಡಿದ್ದಾರೆ. ಪಾಪಿ ದುರ್ಯೋಧನದಲ್ಲಿ ಧೃತರಾಷ್ಟ್ರ ಮಹಾರಾಜ ಮಾಡಿದ ಅಭಿಮಾನವೇ ವಿದುರರು ತೀರ್ಥಯಾತ್ರಾ ಹೊರಡಲು ಕಾರಣವಾಗಿದೆ ಎಂಬುದನ್ನು ತಿಳಿಸುತ್ತಾ ಇದ್ದಾರೆ. ಯದಾತು ಪಾರ್ಥ ಪ್ರಹಿತಸಭಾಯಾಂ ಜಗದ್ಗುರುರ್ಯಾನಿ ಜಗಾದ ಕೃಷ್ಣ ನ ತಾನಿ ಪುಂಸಾಂ ಅಮೃತಾಯನಾನಿ ರಾಜೋನುಮೇನೆ ಹತ ಪುಣ್ಯಲೇಶಃ.
ಶ್ರೀಕೃಷ್ಣ ಪರಮಾತ್ಮ ಉಪಪ್ಲಾವ್ಯ ನಗರದಿಂದ ದೌತ್ಯವನ್ನು ಮಾಡಬೇಕು ಧರ್ಮರಾಜರಿಗೆ ಅಂತ ಬಂದಿದ್ದಾರೆ. ಅಂದರೆ ಭಾರತದಲ್ಲಿ ಕಥಾ ಸಂದರ್ಭ ಧೃತರಾಷ್ಟ್ರ ಮಹಾರಾಜರಿಗೆ ವಿವೇಕವನ್ನು ಹೇಳುವುದಕ್ಕಾಗಿ, ದುರ್ಯೋಧನಾದಿಗಳ ಮನಸ್ಸನ್ನ ಜನಗಳಿಗೆ ತಿಳಿಸುವುದಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮ ಸರ್ವಜ್ಞನಾದರೂ ಕೂಡ ಬರ್ತಾ ಇದ್ದಾರೆ. ದೇವರು ಯಾವ ಯಾವ ವಿಷಯವನ್ನು ಹೇಳಿದರೋ ಅವುಗಳನ್ನೆಲ್ಲ ಶ್ರವಣ ಮಾಡಿದರೂ ಕೂಡ ಧೃತರಾಷ್ಟ್ರ ಮಹಾರಾಜರು ಒಪ್ಪಲಿಲ್ಲವಂತೆ. ಆ ಸಭಾದಲ್ಲಿ ಒಂದು ವಿಚಿತ್ರ ನಡೆದಿದೆ. ದುರ್ಯೋಧನ ಕೇಳುತ್ತಾರೆ, ಕೃಷ್ಣ, ನನ್ನಲ್ಲಿ ಯಾತಕ್ಕೆ ಊಟಕ್ಕೆ ಬರಲಿಲ್ಲ ಅಂದ. ಸ್ವಾಮಿ ಅಂದ, ಕರೆದದ್ದು ಸರಿಯಾಗಿಲ್ಲ, ಅದಕ್ಕಾಗಿ ಬರಲಿಲ್ಲ ಅಂದ. ಹಾಗಾದರೆ ವಿದುರನ ಮನೆಗೆ ಹೋಗಿದ್ದೀಯಲ್ಲ, ಸರಿಯಾಗಿ ಕರೆದ, ಹ್ಯಾಕ್ ಕರೆದ? ಬಾರೋ ಮನೆಗೆ ಗೋವಿಂದ, ಬಾರೋ ಮನೆಗೆ ಗೋವಿಂದ, ನಿನ್ನಂಘ್ರಿ ಕಮಲವ ತೋರು ಎನಗೆ ಮುಕುಂದ, ನಲಿದಾಡು ಮನದಲ್ಲಿ ಮರಪಿತ ಆನಂದ, ನಂದನ್ನ ಕಂದ ಅಂದ. ಯಾರು? ಮಹಾನುಭಾವ ವಿದುರ. ನಿನ್ನ ಮನೆಗೆ ಬಾರೋ ಸ್ವಾಮಿ ಅಂತ ಕರೆದ. ನೀನು ನನ್ನ ಮನೆಗೆ ಯಾಕೆ ಬರಲಿಲ್ಲ ಅಂದಿ. ಆದ್ದರಿಂದ ಕರೆದದ್ದರಲ್ಲಿ ವ್ಯತ್ಯಾಸವಿದೆ, ನಾನು ಬರಲಿಲ್ಲ ಅಂದ. ಹೋಗಲಿ, ಅಡಿಗೆ ಏನು ಅಂದ ದುರ್ಯೋಧನ. ಸ್ವಾಮಿ ಹೇಳುತ್ತಾರೆ, ಸ್ವಾಮಿಯ ಮಾತೇ ಬಹಳ ಮಧುರವಾದುದು. ಮಧುರಯ್ಯ ಗೀರ ಒಲ್ಗು ವಾಕ್ಯಯ ಬುಧ ಮನೋಜ್ಞೆಯ ಪುಷ್ಕರೇ ಕ್ಷಣ ವಿಹಿಕರಿ ಹಿರಿಮಃ ವೀರಮುಹ್ಯತಿ ಅಧರಸೀಧುನಾ ಆಪ್ಯಾಯಸ್ವನಃ.